ವಿಷ ಸೇವಿಸಿ ಬಿಸಿ ಪಾಟೀಲ್ ಅಳಿಯ ಸೂಸೈಡ್. ಪ್ರತಾಪ್ ಕುಮಾರ್ ಸಾವಿನ ಹಿಂದೆ ನೂರಾರು ಡೌಟ್. ವೈಯಕ್ತಿಕ ಕಾರಣಕ್ಕೆ ಸಾವು ಎಂದ್ರು ದಾವಣಗೆರೆ ಎಸ್ಪಿ. ಪ್ರತಾಪ್ ಸಾವಿನಿಂದ ಬಿಸಿ ಪಾಟೀಲ್ ಮನೆಯಲ್ಲಿ ನೀರವ ಮೌನ. ಇಂದು ಮಧ್ಯಾಹ್ನ ಕತ್ತಲಗೆರೆಯಲ್ಲಿ ಅಂತ್ಯಕ್ರಿಯೆ. ರಾಜಕೀಯ ನಾಯಕರಿಂದ ಪ್ರತಾಪ್ಗೆ ಸಂತಾಪ. ಬೆಂಗಳೂರು ಸೇರಿದಂತೆ ರಾಜ್ಯದೆಲ್ಲೆಡೆ ವರುಣನ ಆರ್ಭಟ. ಉತ್ತರ ಕನ್ನಡ, ದಕ್ಷಿಣ ಕನ್ನಡದಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ. ಕರಾವಳಿ ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಘೋಷಣೆ. ರಷ್ಯಾ ಪ್ರವಾಸದಲ್ಲಿ ಪ್ರಧಾನಿ ಮೋದಿ. ಪುಟಿನ್ ನಿವಾಸಕ್ಕೆ ಭೇಟಿ ನೀಡಿದ ನಮೋ. ಇಂದು ಶೃಂಗಸಭೆಯಲ್ಲಿ ಮೋದಿ ಭಾಗಿ. ಜಮ್ಮು ಕಾಶ್ಮೀರದ ಕಥುವಾದಲ್ಲಿ ಉಗ್ರರ ಅಟ್ಟಹಾಸ. ಭಯೋತ್ಪಾದಕರ ದಾಳಿಗೆ ಐವರು ಯೋಧರು ಹುತಾತ್ಮ, ಆರು ಮಂದಿಗೆ ಗಾಯ, ಸ್ಥಳೀಯ ಆಸ್ಪತ್ರೆಗೆ ದಾಖಲು.